ನಾವು ಟ್ರಾಫಿಕಲ್ಲಿ ಹೋಗಬೇಕಾದ್ರೆ ಗ್ರೀನ್ ಲೈಟ್ ಬಂತು, ಸಿಗ್ನಲ್, ಗ್ರೀನ್ ಸಿಗ್ನಲ್ ಬಿತ್ತು, ಬೀಳ್ತಿದ್ದಂಗೆ ಎದುರುಗಡೆ ಇರೋ ಗಾಡಿಯವರು ಒಂದು ಟ್ವೆಂಟಿ ಸೆಕೆಂಡ್ ಲೇಟ್ ಆಯಿತು ಅವ್ರ ಗಾಡಿನ ಮುಂದಕ್ಕೆ ಹೋಗ್ಸೋಕ್ಕೆ ಅನ್ನೋಷ್ಟರಲ್ಲಿ ಜೋರು ಹಾರನ್ ಹೊಡಿಯೋಕ್ಕೆ ಶುರು ಮಾಡ್ತೀವಿ. ಅದು ಹಲ್ಲನ್ನು ಕಚ್ಕೊಂಡು ಹಾರನ್ ಹೊಡಿಯೋಕ್ಕೆ ಸ್ಟಾರ್ಟ್ ಮಾಡ್ತೀವಂತೆ. ಟ್ವೆಂಟಿ ಸೆಕೆಂಡ್ ವೆಯ್ಟ್ ಮಾಡೋ ತಾಳ್ಮೆ ನಮಗಿಲ್ಲ. ವರ್ಷದಿಂದ ವರ್ಷಕ್ಕೆ ಪ್ರಶ್ನೆ ಪತ್ರಿಕೆಗಳು ಸುಲಭ ಆಗ್ತಾನೇ ಹೋಗ್ತಾ ಇದೆ. ಸೊ ಈಸಿ ಆಗ್ತಾ ಇದೆ, ಬರ್ತಾ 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 ನಮ್ಮ ಪ್ರಶ್ನೆ ಪತ್ರಿ ಪತ್ರಿಕೆಗಳು ಈಸಿ ಆಗ್ತಾ ಇದೆ. ಆದರೆ ದಿನಕ್ಕೆ ಅರ್ಧ ಗಂಟೆ ಓದಿದ್ರೂ ಕೂಡ ಪಾಸ್ ಆಗದೆ ಇರೋರ ಸಂಖ್ಯೆನೂ ಕೂಡ ಹೆಚ್ಚಾಗ್ತಾ ಇದೆ. ಎಷ್ಟು ವಾಸ್ತವ ಸತ್ಯ ಅಲ್ವಾ ಇದು? ಯಾಕೆ ಮಕ್ಕಳಿಗೆ ಅಡಿಕ್ಷನ್ ಆಗ್ತಾ ಇದೆ ಅಂತ ಬಂದರೆ ಅದ್ರ ಹಿಂದೆ ಇದಿದೆ ಮೂಲ ಅನ್ನೋದು ನಾನು ನಾನು ಇವತ್ತು ಈ ದೃಷ್ಟಿಕೋನದಲ್ಲಿ ಇವತ್ತೇ ನೋಡ್ತಾ ಇರೋದು. ತಿಂಗಳಲ್ಲಿ ಐದು ದಿನ ಮಾತ್ರ ರೆಸ್ಟ್ ತೊಗೊತೀನಿ, ಮಿಕ್ಕಿದ ದಿನ ವಾಕ್ ಮಾಡ್ತೀನಿ ಅಂತಾರೆ. ತಿಂಗಳಲ್ಲಿ ಐದು ದಿನ ವಾಕ್ ಮಾಡೋದೇ ಕಷ್ಟ ಆಗಿರುತ್ತೆ. ಎಷ್ಟೊಂದು ಜಿಮ್ಗಳಿಗೆ ಇವತ್ತು ತಿಂಗಳ ತಿಂಗಳ ದುಡ್ಡು ಹೋಗ್ತಿದೆ, ಆದರೆ ನಾವು ಮಾತ್ರ ಎಕ್ಸಸೈಸ್ ಮಾಡ್ತಾ ಇಲ್ಲ. ಸೊ ಮೊಬೈಲ್ ಗೇಮ್ ಆಡೋದು, ಫೇಸ್ಬುಕ್ನಲ್ಲಿ ಮುಳುಗೋದು, ಅತಿಯಾಗಿ ಸಿನಿಮಾಗಳನ್ನು ನೋಡೋದು, ಪದೇ ಪದೇ ಪಾರ್ಟಿ ಮಾಡೋದು, ಕಣ್ಣಿಗೆ ಬಿದ್ದಿದ್ದ ಹೊಸ ಬಟ್ಟೆಗಳನ್ನು ಪದೇ ಪದೇ ತಗೊಳ್ತಾ ಇರೋದು, ಡ್ರಿಂಕ್ಸು, ಸ್ಮೋಕು, ಚಾಟ್ಸು, ದುರಭ್ಯಾಸಗಳನ್ನು ಪ್ರಾಕ್ಟೀಸ್ ಮಾಡ್ಕೊಳ್ಳೋದು, ಇವೆಲ್ಲ ಕೂಡ ಈ ಕ್ಷಣಕ್ಕೆ ಸಂತೋಷವನ್ನು ಕೊಡುತ್ತೆ ಅನ್ನೋದು ಮಾತ್ರ ನೆನಪಿರಲಿ. ನಮಸ್ತೆ. ಸೋಲೆಂಬ ಗೆಲುವು ಪುಸ್ತಕದಿಂದ ನಮ್ಮ ಮುಂದಿನ ಚಾಪ್ಟರ್, ಚಾಪ್ಟರ್ನ ಹೆಸರು ತಕ್ಷಣದ ಸಂತೋಷ ವರ್ಸಸ್ ದೀರ್ಘಕಾಲೀನ ಸಂತೋಷ. ಚೆನ್ನಾಗಿದೆ ಅಲ್ಲ? ವರ್ಸಸ್, ಓಕೆ, ತಕ್ಷಣದ ಸಂತೋಷ ಮತ್ತು ದೀರ್ಘಕಾಲೀನ ಸಂತೋಷ. ಸೊ ಈಗ ನಾವು ಯಾವ ಮೈಂಡ್ಸೆಟ್ಟಲ್ಲಿದ್ದೀವಿ ಅಂತ ಈ ಚಾಪ್ಟರ್ ನೋಡಿದ ತಕ್ಷಣ ಗೊತ್ತಾಗ್ಬಿಡುತ್ತೆ ನಾವು ಯಾವ ಮೈಂಡ್ಸೆಟ್ಟಲ್ಲಿದ್ದೀವಿ ಅಂತ. ನೀವು ಯಾವ ಮೈಂಡ್ಸೆಟ್ಟಲ್ಲಿ ಇದ್ದೀರಾ ಈಗ ಅಂತ ಯೋಚನೆ ಮಾಡಿ. ಈ ಚಾಪ್ಟರ್ ಓದಿದ ಮೇಲೆ ಯಾವ ಮೈಂಡ್ಸೆಟ್ ಆದರೂ ಸ್ವಲ್ಪ ಚೇಂಜ್ ಆಯಿತಾ ಅಂತಲೂ ಕಮೆಂಟ್ ಮಾಡಿ. ಇವತ್ತು ನಮ್ಮೆಲ್ರಿಗೂ ಬೇಕಾಗಿರೋದು ತಕ್ಷಣದ ಸಂತೋಷ. ಬೇಗ ಹೆಸರು ಮಾಡಬೇಕು, ಬೇಗ ಜನಪ್ರಿಯತೆ ತೊಗೊಂಡ್ಬಿಡ್ಬೇಕು, ನೇಮ್ ಫೇಮ್ ಬಂದ್ಬಿಡಬೇಕು, ಅರ್ಜೆಂಟಾಗಿ ಶ್ರೀಮಂತರಾಗ್ಬಿಡ್ಬೇಕು ನಾವು. ಹೇಳಿ ಕೇಳಿ ಇದು ಇನ್ಸ್ಟಂಟ್ ಯುಗ ಅಲ್ವಾ? ಎಲ್ಲ ಪ್ಯಾಕೆಟಲ್ಲಿ ಸಿಗುತ್ತೆ ಟಕ್ಕಂತ ಬಂದು. ಈಗ ಚಪಾತಿಯಿಂದ ಹಿಡಿದು ಎಲ್ಲ ಇನ್ಸ್ಟಂಟ್ ಆಗಿಬಿಟ್ಟಿದೆ, ಬಿಸಿಬೇಳೆ ಬಾತೆಲ್ಲ ಇನ್ಸ್ಟಂಟ್ ಆಗಿಬಿಟ್ಟಿದೆ. ತನ್ನ ನೀರು ಹಾಕಿದ್ರೆ ಸಾಕು, ಬಿಸಿನೀರು ಕಾಯಿಸಿದ್ರೆ ಸಾಕು, ಅದು ಆಗೋಗ್ಬಿಡುತ್ತೆ ಅಂತ ಒಂದು ಯುಗದಲ್ಲಿ ನಾವಿದ್ದೀವಿ. ಹಾಗಾಗಿ ಎಲ್ಲವೂ ನಮಗೆ ಸುಲಭವಾಗಿ ದಕ್ಕಬೇಕು ಅನ್ನೋ ಒಂದು, ಇನ್ನು ಬೇಗ ಸಿಗಬೇಕು ಅನ್ನೋ ಒಂದು ಕಾನ್ಸೆಪ್ಟಲ್ಲಿದ್ದೀವಿ. ನಿಜವಾಗ್ಲೂ ಎಷ್ಟು ಚೆನ್ನಾಗಿ ಬರೆದಿದ್ದಾರೆ ಅಂದರೆ ಇವರು, ಅಂದರೆ ಒಂದು ಯೂಟ್ಯೂಬ್ ವಿ ಒಂದು ಯೂಟ್ಯೂಬ್ ವಿಡಿಯೋ ಶುರುವಾಗೋಕ್ಕೆ ಹತ್ತು ಸೆಕೆಂಡ್ ಜಾಸ್ತಿ ಆದರೆ ಸಾಕು, ನಾವು ನೆಕ್ಸ್ಟ್ ವೀಡಿಯೋಗೆ ಹೋಗ್ಬಿಡ್ತೀವಿ, ಬೇರೆ ಯಾವುದೋ ವೀಡಿಯೋಗೆ ಹೋಗ್ಬಿಡ್ತೀವಿ. ಹತ್ತು ಸೆಕೆಂಡ್ ವೆಯ್ಟ್ ಮಾಡಿ ಏನಿದು ಅಂತ ನೋಡೋಕ್ಕೆ ನಮಗೆ ತಾಳ್ಮೆ ಇಲ್ಲ.
ಹಾಗೆ ನಾವು ಟ್ರಾಫಿಕಲ್ಲಿ ಹೋಗಬೇಕಾದ್ರೆ ಗ್ರೀನ್ ಲೈಟ್ ಬಂತು, ಸಿಗ್ನಲ್, ಗ್ರೀನ್ ಸಿಗ್ನಲ್ ಬಿತ್ತು, ಬೀಳ್ತಿದ್ದಂಗೆ ಎದುರುಗಡೆ ಇರೋ ಗಾಡಿಯವರು ಒಂದು ಟ್ವೆಂಟಿ ಸೆಕೆಂಡ್ ಲೇಟ್ ಆಯಿತು ಅವ್ರ ಗಾಡಿನ ಮುಂದಕ್ಕೆ ಹೋಗ್ಸೋಕ್ಕೆ ಅನ್ನೋಷ್ಟರಲ್ಲಿ ಜೋರು ಹಾರನ್ ಹೊಡಿಯೋಕ್ಕೆ ಶುರು ಮಾಡ್ತೀವಿ. ಅದು ಹಲ್ಲನ್ನು ಕಚ್ಕೊಂಡು ಹಾರನ್ ಹೊಡಿಯೋಕ್ಕೆ ಸ್ಟಾರ್ಟ್ ಮಾಡ್ತೀವಂತೆ. ಟ್ವೆಂಟಿ ಸೆಕೆಂಡ್ ವೆಯ್ಟ್ ಮಾಡೋ ತಾಳ್ಮೆ ನಮಗಿಲ್ಲ. ಹಾಗೆ ನಾವು ಮನೆಯಲ್ಲಿ ನೀರು ಕೇಳ್ತೀವಿ, ನೀರು ಕೊಡಿ ಅಂತ. ಅವರು ನೀರು ತರೋದು ಒಂದು ತರ್ಟಿ ಸೆಕೆಂಡ್ಸ್ ಲೇಟ್ ಮಾಡಿದ್ರೆ ಅಲ್ಲಿ ಆಲ್ರೆಡಿ ನಮ್ಮೊಳಗಡೆ ಕುದೀತಾ ಇರುತ್ತಂತೆ ಜಗಳ ಜಗಳ ಮಾಡೋಕ್ಕೆ. ಹೋಗಿ ಮನೆಗೆ ಹೋಗ್ಬಿಟ್ಟು ಬೆಲ್ ಒತ್ತುತ್ತೀವಂತೆ. ಬೆಲ್ ಒತ್ತಿದಾಗ ಒಂದು ಸ್ವಲ್ಪ ಒಂದು ನಿಮಿಷ ಲೇಟ್ ಆದರೂ ಕೂಡ ನಮ್ಮ ತಾಳ್ಮೆನ ಕಳ್ಕೊಂಬಿಡ್ತೀವಂತೆ. ಏನು ಮಾಡ್ತಿದ್ದೆ ಒಳಗಡೆ, ಎಷ್ಟೊತ್ತು ಬಾಗಿಲು ತೆಗಿಯೋಕ್ಕೆ ಕೇಳಿಸ್ಲಿಲ್ವ ನಿನಗೆ, ಹಿಂಗೆಲ್ಲ ಶುರು ಮಾಡ್ತೀವಿ. ಒಂದು ಒಂದು ನಿಮಿಷ ನಾವು ಪೇಷನ್ಸಿಂದ ವೆಯ್ಟ್ ಮಾಡುವಷ್ಟು ಪೇಷನ್ಸ್ ನಮ್ಮ ಹತ್ರ ಇಲ್ಲ ಅಂತ. ಸಿ, ನಾನು ತಿಳ್ಕೊಂಡಿರೋದು ತಾಳ್ಮೆ ಬಗ್ಗೆ. ತಾಳ್ಮೆ ಅಂದರೆ ಯಾವಾಗಲೂ ತಾಳ್ಮೆಯಿಂದ ಇರೋದಲ್ಲ, ಪರಿಸ್ಥಿತಿ ಕೆಟ್ಟಾಗ ತಾಳ್ಮೆಯಿಂದ ಇರೋದು ಒಂದು. ಆ್ಯಂಡ್ ನಾವು ಯಾರಿಗೋ ಕಾಯ್ತಾ ಇದ್ದೀವಿ, ನಾನು ಎಷ್ಟೊತ್ತು ಕಾಯ್ದೆ ಗೊತ್ತಾ ನಿನಗೆ ಅನ್ನೋದಲ್ಲ ತಾಳ್ಮೆ. ಆ ಎಷ್ಟೊತ್ತು ಕಾಯ್ತೀನಲ್ಲ, ಆ ಕಾಯೋದ್ರ ಮಧ್ಯ ನನ್ನ ಮನಸ್ಥಿತಿ ಹೇಗಿರುತ್ತೆ, ನನ್ನ ಫೀಲಿಂಗ್ಸ್ ಹೇಗಿರುತ್ತೆ ಅನ್ನೋದು ತಾಳ್ಮೆ. ನಾವು ಇಷ್ಟೊತ್ತು ಕಾದೆ, ನಂಗೆ ಎಷ್ಟು ಪೇಷನ್ಸ್ ಇದೆ ಅಲ್ಲ, ನಾನು ಹತ್ತು ವರ್ಷ ನಿನ್ನನ್ನು ಸಹಿಸ್ಕೊಂಡಿದ್ದೀನಿ, ತಾಳ್ಮೆಯಿಂದ ನಾನು ನಿನ್ನ ಜೊತೆ ಜೀವನ ಮಾಡ್ತಾ ಇದ್ದೀನಿ ಅಂತ ಹೇಳ್ತಾರೆ. ನನಗೆ ಕೌನ್ಸ್ಲಿಂಗ್ ಬರೋರು ಹೇಳ್ತಿರ್ತಾರೆ, ಮ್ಯಾಮ್ ನಾನಾಗಿರೋದಕ್ಕೆ ಹದಿನೈದು ವರ್ಷ ಅವ್ರ ಜೊತೆ ಪೇಷನ್ಸಿಂದ ನಾನು ಲೈಫ್ ಲೀಡ್ ಮಾಡಿದ್ದೀನಿ ಅಂತಾರೆ. ಪೇಷನ್ಸ್ ಇದ್ದಿದ್ರೆ ಅವ್ರಿಗೆ ಹದಿನೈದು ವರ್ಷ ಅನ್ನೋ ಲೆಕ್ಕನೇ ಬರ್ತಾ ಇರಲಿಲ್ಲ, ಅವ್ರ ಕೌನ್ಸ್ಲಿಂಗಿಗೆ ಬರ್ತಾ ಇರಲಿಲ್ಲ. ಕೌನ್ಸ್ಲಿಂಗ್ ಬರೋರಿಗೆ ನಾನು ನೆಗೆಟಿವ್ ಆಗಿ ಹೇಳ್ತಾ ಇಲ್ಲ, ಬಟ್ ನೀವು ಬರಲೂಬೇಡಿ ಕೌನ್ಸ್ಲಿಂಗಿಗೆ. ಈ ಬುಕ್ಗಳಿಂದಾನೇ ಅಪ್ಲೈ ಮಾಡ್ಕೊಳ್ಳಿ. ಲೈಫಲ್ಲಿ ಕಲಿಕೆ ನಾವು ನಾವೇ ಮಾಡ್ಕೊಳ್ಳೋಣ. ನಮಗೇನು ಗೊತ್ತೇ ಆಗ್ತಿಲ್ಲ ಅಂದಾಗ, ನಿಜವಾಗ್ಲೂ ಇನ್ನೊಬ್ಬರ ಸಪೋರ್ಟ್ ಬೇಕು ಅಂದಾಗ ನೀವು ಇನ್ನೊಬ್ಬರ ಹತ್ರ ಹೋಗಿ ಕೇಳಿ. ಆ್ಯಂಡ್ ನಾನು ಕೌನ್ಸ್ಲಿಂಗ್ ಅನ್ನೋ ಹೆಸರು ನಾನು ಇಟ್ಟಿಲ್ಲ, ಲೈಕ್ ಜನಕ್ಕೆ ಅರ್ಥ ಆಗಲಿ ಅಂತ ಅದಿಟ್ಟಿರೋದು. ಬಟ್ ನನ್ನ ಜೊತೆ ಯಾರು ಫಸ್ಟು ಬರ್ತಾರೆ ಅವ್ರಿಗೆ ಹೇಳ್ಬಿಡ್ತೀನಿ, ನೀವು ಕೌನ್ಸ್ಲಿಂಗಿಗೆ ಬಂದಿಲ್ಲ, ನೀವು ಬಂದಿರೋದು ರಿಯಲೈಸೇಷನ್ ಡಿಸ್ಕಷನ್ನಿಗೆ ಬಂದಿದ್ದೀರಾ. ನಮ್ಮ ಲೈಫ್ನ ರಿಯಲೈಸ್ ಮಾಡ್ಕೊಳ್ಳೋದಕ್ಕೆ, ಒಂದ್ಸಲ ರಿವೈಂಡ್ ಮಾಡೋದಕ್ಕೆ, ರಿಯಲೈಸ್ ಮಾಡ್ಕೊಳ್ಳೋ ಅಂತ ಮಾತುಕತೆಗೆ ಬಂದಿದ್ದೀರಾ ಅಂತ ನಾನು ಮುಂಚೆನೇ ಹೇಳ್ಬಿಡ್ತೀನಿ. ಓಕೆ, ಸೊ ನಮಗೆ ಇವತ್ತು ತುಂಬ ಜನ ಇದಕ್ಕೆಲ್ಲ ಹೋಗ್ತಾ ಇರೋ ರೀಸನ್ನೇ ನಮ್ಮ ಹತ್ರ ತಾಳ್ಮೆ ಇಲ್ಲದೆ ಇರೋದು. ತಾಳ್ಮೆ ಅಂದರೆ ಏನು, ಹೇಗಿರಬೇಕು ಅಂತ ಗೊತ್ತಿಲ್ಲದೆ ಇರೋದು. ಇಲ್ಲಿ ಎಷ್ಟು ಚೆನ್ನಾಗಿ ಹೇಳಿದ್ದಾರೆ ಅಂದರೆ, ನಾವು ಒಂದು ಒಂದು ಸೆಕೆಂಡಲ್ಲೂ ಕೂಡ ನಮಗೆ ಹೇಗಾಗ್ತಾ ಇದೆ, ನಮಗಷ್ಟು ಪೇಷನ್ಸ್ ಇಲ್ಲ ಅಂತ. ಹಾಗೆ ಚಿಕ್ಕವರಿಂದ ಹಿಡಿದು ದೊಡ್ಡೋರ್ವರೆಗೂ ಕೂಡ ಇದ್ರ ಪರಿಣಾಮ, ಕಾನ್ಸಿಕ್ವೆನ್ಸ್ ಎಲ್ಲರ ಮೇಲೂ ಇದೆ. ಓಕೆ, ಸೊ ಇದು ಎಲ್ಲರಲ್ಲೂ ಈ ಗುಣ ಇದೆ, ತಾಳ್ಮೆ ರಹಿತ ಮನಸ್ಥಿತಿ ಬಂದುಬಿಟ್ಟಿದೆ. ಆದರೆ ಒಂದು ನಾವಿಲ್ಲಿ ತಿಳ್ಕೋಬೇಕು, ನಾವು ಈ ಕಾನ್ಸಿಕ್ವೆನ್ಸ್ ಹೆಂಗಾಗ್ತಾ ಇದೆ ಅಂದರೆ, ನಮ್ಮ ಪರಿಣಾಮ ಹೇಗಾಗ್ತಾ ಇದೆ ಅಂದರೆ, ಗುರಿ ಸಾಧನೆ ಕಡೆಗೆ ದೀರ್ಘಾವಧಿ ಕಾಲ ಶ್ರಮ ಪಡೋ ಮನಸ್ಥಿತಿ ಮಾಯ ಆಗ್ತಾ ಇದೆ. ನಾವು ಪ್ರತಿದಿನ ತಾಳ್ಮೆಯಿಂದ ಇಲ್ಲದೆ ಇರೋಕ್ಕೇ ನಮಗೆ ಲಾಂಗ್ ಟರ್ಮ್ ಏನಾದರೂ ಜೀವನದಲ್ಲಿ ಅಚೀವ್ ಮಾಡಬೇಕು ಅಂದರೆ ನಮಗೆ ಜೋಶ್ ಕಳ್ಕೊಂಬಿಡ್ತೀವಿ, ತಾಳ್ಮೆ ಕಳ್ಕೊಂಬಿಡ್ತೀವಿ. ಅದಕ್ಕೋಸ್ಕರನೇ ಇವತ್ತು ಗುರಿ ಸಾಧನೆ ಮಾಡೋಕ್ಕೆ ಜನ ಹಿಂದಕ್ಕೆ ಹೋಗ್ತಾ ಇದ್ದಾರೆ. ಕಾರಣ ಏನಂದರೆ, ಜನರಿಗೆ ದೀರ್ಘಕಾಲದ ಲಾಭಕ್ಕಿಂತ ತಕ್ಷಣ ಸಿಗೋ ಅಂಥದ್ದು ಬೇಕು ಅಷ್ಟೆ. ನಾವ್ಯಾರು ಅಂತ ಯೋಚನೆ ಮಾಡೋಣ. ಓಕೆ, ಸೊ ಇವರು ನಾನು ಆಗಲೇ ಹೇಳ್ದಂಗೆ ಯಾವಾಗಲೂ ಅಂದರೆ I mean ಪ್ರತಿ ಚಾಪ್ಟರ್ಲೂ ಹೇಳ್ದಂಗೆ ಇವರು ಲೆಕ್ಚರರ್, ಕರೆಕ್ಟ್ ಅಲ್ವಾ? ವಿದ್ಯಾರ್ಥಿಗಳ ಜೊತೆಗೆ ಜಾಸ್ತಿ ಇರ್ತಾರೆ. ಸೊ ಇವರು ಒಂದು ಉಪನ್ಯಾಸಕಿಯಾಗಿ ಇವರು ನೋಡಿರೋ ಅಂಥದ್ದು. ಓಕೆ, ಇವತ್ತಿನ ವಿದ್ಯಾರ್ಥಿಗಳಲ್ಲಿ ಎಂಥ ಮನಸ್ಥಿತಿ ಆಗ್ಬಿಟ್ಟಿದೆ ಅಂತ ಹೇಳೋದಕ್ಕೆ ನನಗೆ ದುಃಖ ಆಗುತ್ತೆ, ಅದನ್ನು ಹಂಚ್ಕೊಳ್ಳೋದಕ್ಕೆ ನನಗೆ ದುಃಖ ಆಗ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ನಿಜವಾಗ್ಲೂ ಹೇಳ್ತೀನಿ, ನನಗೆ ಇವ್ರ ಬಗ್ಗೆ ತುಂಬ ಖುಷಿ ಅನಿಸಿದ್ದು ಲೇಖಕರ ಬಗ್ಗೆ. ಒಬ್ಬರು ಲೆಕ್ಚರರ್ ಆಗಿ ಖಂಡಿತ ಹೌದು, ನಾವು ಒಳ್ಳೆ ಲೆಕ್ಚರರ್ ಅಂದರೆ ಶಿಕ್ಷಕರು ಅಂದ್ರೆ ಒಂದು ರೀತಿ ಅದು ಒಂದು ಒಳ್ಳೆ ಕೆಲಸ ಅಲ್ವಾ? ಆದರೆ ಅದ್ರ ಜೊತೆಗೆ ಮಕ್ಕಳ ಲೈಫ್ ಹಿಂಗೆ ಆಗ್ತಾ ಇದೆಯಲ್ಲ ಅಂತ ಕೊರಗೋದಿದೆಯಲ್ಲ, ಆ ಕೊರಗೋದ್ರ ಜೊತೆಗೆ ಮಕ್ಳಿಗೆ ಏನಾದರೂ ಒಂದು ಅರ್ಥ ಮಾಡಿಸ್ಬೇಕು, ಅವ್ರ ಜೀವನದಲ್ಲಿ ಇದು ಎಲ್ರಿಗೂ ತಿಳಿಸ್ಬೇಕು ಅಂತ ಹೇಳಿ ಬುಕ್ ಬರಿತಾ ಇದ್ದಾರಲ್ವ, ಈ ವಿಚಾರಗಳನ್ನು, ಜ್ಞಾನವನ್ನು, ಅನಿಸಿಕೆಗಳನ್ನು ಹಂಚ್ಕೊತಾ ಇದ್ದಾರಲ್ಲ, that's really great ಅಲ್ವಾ? ಸೊ ಅವರು ಇವತ್ತಿನ ಮಕ್ಕಳುಗಳನ್ನ ನೋಡ್ತಾ ಇದ್ರೆ ಅನಿಸ್ತಾ ಇದೆ ಒಂದು ಶಿಸ್ತು. ಓಕೆ, ಅಂದರೆ ಎರಡು ಗಂಟೆ ಓದಿದ್ರೆ ಸಾಕು, ಕನಿಷ್ಠ ತೊಂಬತ್ತೈದು ಅಂಕನ ಗಳಿಸಬಹುದಾದಂಥ ವಿದ್ಯಾರ್ಥಿಗಳು, ಅಂದರೆ ಅಷ್ಟು ಸಾಮರ್ಥ್ಯ ಇರೋ ವಿದ್ಯಾರ್ಥಿಗಳು ವರ್ಷವಿಡೀ ಮೊಬೈಲ್ನಲ್ಲಿ ಮುಳುಗಿ ಇವತ್ತು ಎಪ್ಪತ್ತು ಎಂಬತ್ತು ಅಂಕಗಳನ್ನು ಗಳಿಸ್ತಾ ಇದ್ದಾರೆ. ಎಪ್ಪತ್ತು ಅಂಕ ಮಾರ್ಕ್ಸ್ನ ತೆಗಿ ಅಂದರೆ ಎಪ್ಪತ್ತು ಎಂಬತ್ತು ಅಂಕಗಳನ್ನ ಗಳಿಸ್ಬೋದಾದಂಥವ್ರು ಇವತ್ತು ಐವತ್ತು ಅರವತ್ತನ್ನ ಗಳಿಸ್ತಾ ಇದ್ದಾರೆ. ಸೊ ಅರವತ್ತು ಗಳಿಸ್ಬೋದಾದಂಥವ್ರು ಮೂವತ್ತೈದು ತಗೊಂಡು ಸಮಾಧಾನ ಪಟ್ಕೊಳ್ತಾ ಇದ್ದಾರೆ. ಇಲ್ಲಿ ವರ್ಷದಿಂದ ವರ್ಷಕ್ಕೆ ಪ್ರಶ್ನೆ ಪತ್ರಿಕೆಗಳು ಸುಲಭ ಆಗ್ತಾನೇ ಹೋಗ್ತಾ ಇದೆ. ಸೊ ಈಸಿ ಆಗ್ತಾ ಇದೆ, ಬರ್ತಾ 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 ನಮ್ಮ ಪ್ರಶ್ನೆ ಪತ್ರಿ ಪತ್ರಿಕೆಗಳು ಈಸಿ ಆಗ್ತಾ ಇದೆ. ಆದರೆ ದಿನಕ್ಕೆ ಅರ್ಧ ಗಂಟೆ ಓದಿದ್ರೂ ಕೂಡ ಪಾಸ್ ಆಗದೆ ಇರೋರ ಸಂಖ್ಯೆನೂ ಕೂಡ ಹೆಚ್ಚಾಗ್ತಾ ಇದೆ. ಎಷ್ಟು ವಾಸ್ತವ ಸತ್ಯ ಅಲ್ವಾ ಇದು? ನನಗೆ ನೆನಪಿದ್ದಂಗೆ ನನ್ನ ಅಣ್ಣ ಎಕ್ಸಾಮ್ ಬರಿಬೇಕಾದ್ರೆ ಟೆಂತಲ್ಲಿ ಅವ್ನು ಫುಲ್ಲು ಎಲ್ಲ ಬರಿಬೇಕಿತ್ತು. ನಾವು ಬಂದಾಗ ಆಪ್ಷನ್ಸ್ ಬಂತು ನಮಗೆ, ಟಿಕ್ ಮಾಡೋ ಆಪ್ಷನ್ಸ್ಗಳು ಬಂತು. ಅದಾದ ಮೇಲೆ ಸೆಮಿಸ್ಟರ್ಗಳು ಸ್ಟಾರ್ಟ್ ಆಯಿತು, ಲೈಕ್ ಇಷ್ಟು ಇಷ್ಟು ತಿಂಗಳು ಈ ಎಕ್ಸಾಮ್ಸ್ ಅಂತ. ಅವಾಗೆಲ್ಲ ವರ್ಷ ಫುಲ್ ಓದಿದ್ದನ್ನು ಬರಿಬೇಕಿತ್ತು. ಎಷ್ಟೆಲ್ಲ ಈಸಿ ಮಾಡ್ಕೊಂಡು ಬರ್ತಿದ್ದಾರೆ. ಅವಾಗೆಲ್ಲ ಐದು ಮಾರ್ಕ್ಸು, ಹತ್ತು ಮಾರ್ಕ್ಸು, ಹದಿನೈದು ಮಾರ್ಕ್ಸಿಗೆಲ್ಲ. ಈಗ one word answer, one sentence answer, fill in the blanks, ಎಷ್ಟೆಲ್ಲ ನಮಗೆ ಈಸಿ ಮಾಡಿಕೊಡ್ತಾ ಇದ್ದಾರೆ ಓದೋದನ್ನು. ಈಸಿ ಮಾಡಿಕೊಡ್ತಾ ಇರೋದು ಯಾಕೆ? ಓದಲಿ ಅಂತ. ನಾವು ಈಸಿ ಮಾಡಿಕೊಟ್ಟಂಗೆ ಮಾಡಿಕೊಟ್ಟಂಗೆ ನಾವು ಪಾಸೇ ಆಗ್ತಾ ಇಲ್ಲ. ಅಂದರೆ ದಿನ ಅರ್ಧ ಗಂಟೆ ಕೂತ್ಕೊಂಡು ಓದಿದ್ರೂ ಕೂಡ ಪಾಸ್ ಆಗದೇ ಇರೋ ಸ್ಥಿತಿಗೆ ಹೋಗ್ತಾ ಇದ್ದಾರೆ. ಪುಸ್ತಕನ ನೋಡಿದ್ರೆ ದ್ವೇಷ ಬರೋ ಲೆವೆಲ್ಗೆ ಇವತ್ತು ಎಷ್ಟೋ ಜನ ಮಕ್ಕಳಾಗ್ಬಿಟ್ಟಿದ್ದಾರೆ. ಕಾರಣ ಏನು ಗೊತ್ತಾ? ವೆರಿ ಸಿಂಪಲ್, ತಕ್ಷಣದ ಖುಷಿಗಾಗಿ ಏನನ್ನು ಬೇಕಾದರೂ ತ್ಯಾಗ ಮಾಡುವಂಥ ಮನಸ್ಥಿತಿ ಇವತ್ತಿನ ಜನಕ್ಕೆ ಬಂದಿದೆ. ಗೊತ್ತಿದ್ದು ಗೊತ್ತಿದ್ದು ಬಂಗಾರದಂತಹ ಉಜ್ವಲ ಭವಿಷ್ಯವನ್ನು ಇವತ್ತು ಹಾಳು ಮಾಡ್ಕೊಳ್ತಾ ಇದ್ದಾರೆ. ಇವತ್ತು ನಮ್ಮ ನಮ್ಮ ಮಕ್ಕಳನ್ನ ನೋಡಿ, ಚಿಕ್ಕ ಚಿಕ್ಕ ಮಕ್ಕಳುಗಳು ಬುಕ್ಕನ್ನ ಮುಂದೆ ಇಡಿ, ಮೊಬೈಲ್ ಬುಕ್ಕು ಎರಡರಲ್ಲಿ ಯಾವ್ದು ಬೇಕು ಅಂದರೆ ಮೊಬೈಲ್ ಆಯ್ಕೆ ಮಾಡ್ಕೊಳ್ತಾರೆ, ಟಿ ವಿ ಅಥವಾ ಡ್ರಾಯಿಂಗ್ ಟಿ ವಿ ಆಯ್ಕೆ ಮಾಡ್ಕೊಳ್ತಾರೆ. ಅಂದರೆ ಯಾಕೆ ಗೊತ್ತಾ? ಬುಕ್ಕು ಅಥವಾ ಡ್ರಾಯಿಂಗು ಅವ್ರಿಗೆ ಒಂದು ಹತ್ತು ನಿಮಿಷ ಆದಮೇಲೆ ಖುಷಿ ಕೊಡುತ್ತೆ drawing, but book T V ಸಡನ್ನಾಗಿ ಖುಷಿ ಕೊಡುತ್ತೆ. ಈ ಚಿಕ್ಕ ಏಜಿಂದಾನೇ ಮಕ್ಳಿಗೆ ಇದಾಗ್ತಾ ಇದೆ. ನಾವು ಇದು ಎಷ್ಟು ಚೆನ್ನಾಗಿ ಕನೆಕ್ಟ್ ಮಾಡಿದ್ದಾರೆ ಅಂದರೆ, ನನಗೆ ನನಗೆ ನಿಜವಾಗ್ಲೂ ಹೇಳ್ತೀನಿ, ಈಗ ಓದ್ತಾ ಓದ್ತಾ ಗೊತ್ತಾಗ್ತಾ ಇದೆ ಯಾಕೆ ಮಕ್ಕಳಿಗೆ ಅಡಿಕ್ಷನ್ ಆಗ್ತಾ ಇದೆ ಅಂತ ಬಂದರೆ ಅದ್ರ ಹಿಂದೆ ಇದಿದೆ ಮೂಲ ಅನ್ನೋದು ನಾನು ನಾನು ಇವತ್ತು ಈ ದೃಷ್ಟಿಕೋನದಲ್ಲಿ ಇವತ್ತೇ ನೋಡ್ತಾ ಇರೋದು. ಯಾಕೆ ಅಂದರೆ ಸಡನ್ನಾಗಿ ಖುಷಿ ಸಿಗ್ತಿದೆ ಅವರಿಗೆ, ಅದಕ್ಕೋಸ್ಕರನೇ ಅವ್ರಿಗೆ ಅಡಿಕ್ಷನ್ ಆಗ್ತಾ ಇರೋದು. ನಾನು ಇಷ್ಟು ದಿನ ಅಂದ್ಕೊಂಡಿದ್ದೆ ಲೈಕ್ ಅದು ಡಿಸ್ಟ್ರಾಕ್ಷನ್ ಆಗ್ತಾ ಇದೆ, ಮೈಂಡ್ ಸೆಟ್ ಇವೆಲ್ಲ, ಬಟ್ ಇದೊಂದು ವ್ಯೂ ಪಾಯಿಂಟ್, ಹೊಸ ವ್ಯೂ ಪಾಯಿಂಟ್ ಬಂತು ನನಗೆ. Thank you so much Deepa ma'am and ಈ ವ್ಯೂ ಪಾಯಿಂಟನ್ನು ಅರ್ಥ ಮಾಡಿಸಿದ್ದಕ್ಕೆ. ಸೊ ಇವತ್ತು ಅವ್ರಿಗೆ ತಕ್ಷಣದ ಖುಷಿ ಇಂಪಾರ್ಟೆಂಟ್ ಆಗಿದೆ, ಹಾಗಾಗಿ ಎಷ್ಟೋ ಒಳ್ಳೆ ಒಂದು ದೊಡ್ಡ ದೊಡ್ಡದನ್ನು ತ್ಯಾಗ ಮಾಡ್ತಾ ಇದ್ದಾರೆ, ಏನು ಬೇಕಾದರೂ ಬಿಡ್ತಿದ್ದಾರೆ. ಕ್ಷಣಿಕ ಆಮಿಷಗಳಿಗೆ ಬಲಿಯಾಗಿ ಇವತ್ತು ಅದ್ಭುತವಾದ ಸಾಧನೆಯನ್ನು ಮಾಡಕ್ಕೆ ಹೋಗ್ತಾನೆ ಇಲ್ಲ. ಗ್ರಾಟಿಫಿಕೇಶನ್, ಇದನ್ನು ಡಿಲೇಡ್ ಗ್ರಾಟಿಫಿಕೇಶನ್ ಅಂತ ಕರೀತಾರೆ. ಅಂದರೆ ಪೋಸ್ಟ್ಪೋನ್ ಮಾಡೋದು, ಮುಂದೂಡೋದು. ಓಕೆ, ಸೊ ಅಮೇರಿಕದಲ್ಲಿ ಇದಕ್ಕೆ ಒಂದು ರಿಸರ್ಚ್ ಮಾಡಿದ್ರಂತೆ, ಸಂಶೋಧನೆ ಮಾಡಿದ್ರಂತೆ. ಹೇಗೆ ಅಂದರೆ, ಒಬ್ಬರು ಸೈಕ್ ಏನು ಮನಃಶಾಸ್ತ್ರಜ್ಞರು, ಓಕೆ, ಸೈಕಾಲಜಿ ಡಿಪಾರ್ಟ್ಮೆಂಟಿಂದ ಒಂದು ರಿಸರ್ಚ್ ಆಯ್ತಂತೆ ನೈನ್ಟೀನ್ ಸಿಕ್ಸ್ಟಿಯಲ್ಲಿ. ಅದೇನೆಂದರೆ, ನಾಲ್ಕು ಐದು ವರ್ಷದ ಮಕ್ಕಳುಗಳನ್ನು ಕರ್ಕೊಂಬಂದ್ರಂತೆ, ಒಂದು ಕೋಣೆಯಲ್ಲಿ ಕೂರಿಸಿದ್ರಂತೆ. ಕೂರಿಸ್ಬಿಟ್ಟು ಅವರ ಕೈಗೆ ಒಂದು ಕ್ಯಾಂಡಿ ಕೊಟ್ರಂತೆ, ಸ್ವೀಟ್ ಕ್ಯಾಂಡಿ ಕೊಟ್ರಂತೆ. ಕೊಟ್ಬಿಟ್ಟು ಆ ಮಗುಗೆ ಹೇಳಿದ್ರಂತೆ, ಎರಡು ಎರಡು ಆಯ್ಕೆ ಕೊಟ್ರಂತೆ. ಮೊದಲನೇದು ತಕ್ಷಣ ತಿನ್ಬೋದು, ಎರಡನೇದು ಒಂದು ಹದಿನೈದು ನಿಮಿಷ ತಿನ್ನದೆ ಹಾಗೆ ಇಟ್ಕೋಬೇಕು, ಹಾಗೆ ಇಟ್ಕೊಂಡ್ರೆ ನಿನಗೆ ಇನ್ನೊಂದು ಕ್ಯಾಂಡಿ ಸಿಗುತ್ತೆ, ಆ ಥರ ಏನೋ ಒಂದು ಗಿಫ್ಟನ್ನ ಹೇಳಿ ಹೇಳಿದ್ರಂತೆ. ಅದಾದ ಮೇಲೆ ಬಂದು ಕೋಣೆಯಲ್ಲಿ ನೋಡಿದಾಗ ಮಕ್ಕಳು ಬಾಯಲ್ಲಿ ನೀರು ಬರ್ತಾ ಇತ್ತಂತೆ, ಕೈಯಲ್ಲಿ ಬೇರೆ ಸಿಹಿ ಇತ್ತಂತೆ. ಫಸ್ಟ್ ಆಫ್ ಆಲ್ ಯಾರೂ ನೋಡೋಕ್ಕಿರ್ಲಿಲ್ವಲ್ಲ, ಹಾಗಾಗಿ ಬಹಳಷ್ಟು ಜನ ಮಕ್ಕಳು ಬಿಡು ಇನ್ನೊಂದ್ರ ಬದಲು ಈಗ ಸದ್ಯಕ್ಕೆ ಇದಾದರೂ ತಿನ್ಬಿಡೋಣ, ಅಷ್ಟೊತ್ತು ಯಾಕೆ ವೆಯ್ಟ್ ಮಾಡಬೇಕು ಅಂತೇಳಿ ಪಟ್ಟಂತ ಬಾಯಿಗೆ ಹಾಕ್ಕೊಂಡ್ರಂತೆ. ಇದು ಒಂದು ಸಂಶೋಧನೆ. ಓಕೆ, ಎಲ್ಲೋ ಎರಡು ಮೂರು ನಿಮಿಷ ಕಾದು ಆಮೇಲೆ ಕೆಲವರು ತಿಂದ್ರಂತೆ. ಎಲ್ಲೋ ಸ್ವಲ್ಪೇ ಸ್ವಲ್ಪ ಮಕ್ಕಳುಗಳು, ಅಂದರೆ ಕೆಲ ಮಕ್ಕಳು ಮಾತ್ರನೇ, ಓಕೆ, ಅಂದರೆ ಆರೇಳು ಮಕ್ ಆರೇಳು ನಿಮಿಷ ಕಾಯ್ದು ಕೆಲವರು ತಿಂದ್ರಂತೆ, ಮೂರು ನಿಮಿಷ ಕಾಯ್ದು ಕೆಲವರು ತಿಂದ್ರಂತೆ. ಎಲ್ಲೋ ಫ್ಯೂ ಮಕ್ಕಳು ಮಾತ್ರನೇ ದೃಢ ಮನಸ್ಸಿನಿಂದ ಯಾವುದೇ ಕಾರಣಕ್ಕೂ ತಿನ್ನಲಿಲ್ವಂತೆ. ಆ ಒಂದು ಸಂಶೋಧನೆಯಲ್ಲಿ ಅವರು ಆ ಒಂದು ಬಹುಮಾನನ ಗೆದ್ರಂತೆ. ಓಕೆ, ಸೊ ಇಲ್ಲಿ ನಾವು ನೋಡಬೇಕಾಗಿರೋದು ಆ ರೂಮಲ್ಲಿ ಇದ್ದಿದ್ದಂಥ ಎಲ್ಲ ಮಕ್ಕಳು ಒಂದೇ ಏಜ್ ಅವರೇ, ಆದರೆ ಮೂರು ರೀತಿಯಾದಂತಹ ನಾಲ್ಕು ರೀತಿಯಾದಂಥದ್ದು. ಒಂದು ಬಿಡು ಮುಂದೆ ಬೇಡ, ಸಿಗೋದು ಬೇಡ ಅಂತ ತಿಂದಿದ್ದು. ಇನ್ನೊಂದು ಮೂರು ನಿಮಿಷ ಕಾದಿದ್ರು, ಇನ್ನೊಂದು ಹತ್ತು ಹನ್ನೆರಡು ನಿಮಿಷ ಕಾದಿದ್ರೆ ವಿನ್ ಆಗ್ತಾಯಿದ್ರು. ಇನ್ನೊಬ್ಬರು ಆರು ನಿಮಿಷ ಕಾದಿದ್ರು, ಇನ್ನೊಂದು ಹನ್ನೊಂದು ನಿಮಿಷ ಕಾದಿದ್ರೆ ವಿನ್ ಆಗ್ತಾಯಿದ್ರು. ಆದರೆ ಆ ಅಲ್ಲಿವರೆಗೂ ಕಾದು ಕೂಡ ಕಂಟ್ರೋಲ್ ಮಾಡ್ಕೊಳ್ಳೋಕ್ಕಾಗ್ತಾ ಇಲ್ಲ, ಟೆಂಪ್ಟೇಷನ್ ನಮಗೆ ಕಂಟ್ರೋಲ್ ಮಾಡೋಕ್ಕಾಗ್ತಾ ಇಲ್ಲ. ಹೀಗೆ ಎಲ್ಲ ಮಕ್ಕಳುಗಳನ್ನು ನೋಡಿದ್ದು. ಅದಾದ ಮೇಲೆ ಅವರು ದೊಡ್ಡವರಾದ ಮೇಲೂ ಏನು ಮಾಡ್ತಾರೆ ಅಂತ ಚೆಕ್ ಮಾಡಿದಾಗ, ಅಧ್ಯಯನ ಮಾಡಿದಾಗ, ಯಾರು ತಾಳ್ಮೆಯಿಂದ ದೃಢ ಏನು ಮನಸ್ಸಿನಿಂದ ಇಟ್ಕೊಂಡಿದ್ರೋ, ಆ ಯಾವ ಮಕ್ಕಳು ಅವಾರ್ಡ್ ವಿನ್ ಮಾಡಿದ್ರು, ಪ್ರೈಸ್ ವಿನ್ ಮಾಡಿದ್ರು, ಆ ಮಕ್ಕಳುಗಳು ಅತ್ಯುತ್ತಮ ಶಿಕ್ಷಣ ಪಡೆದಿದ್ರಂತೆ, ಉತ್ತಮ ಉದ್ಯೋಗನ ಅವರು ಪಡ್ಕೊಂಡಿದ್ರಂತೆ, ಜೀವನದಲ್ಲಿ ಯಶಸ್ಸು ಕಂಡಿದ್ರಂತೆ, ಆರೋಗ್ಯ ಚೆನ್ನಾಗಿತ್ತಂತೆ, ವೈಯಕ್ತಿಕ ಸಂಬಂಧಗಳು ಚೆನ್ನಾಗಿತ್ತಂತೆ. ಇವ್ರು ಇದನ್ನೆಲ್ಲ ಅವರು ರಿಸರ್ಚ್ ಮಾಡಿರೋದು. ಐದು ವರ್ಷದ ಮಕ್ಕಳನ್ನ ಮತ್ತೆ ಅಷ್ಟು ವರ್ಷಗಳ ದೊಡ್ಡವರಾದ ಮೇಲೂ ಗಮನಿಸಿರೋದು, ಇವ್ರು ಇವ್ರು ಏನಾಗ್ತಾರೆ ಅಂತ ಹೇಳಿ ರಿಸರ್ಚ್ ಮಾಡಿರೋದು ನೈನ್ಟೀನ್ ಸಿಕ್ಸ್ಟಿಯಿಂದ. ಸೊ ಇದೆಲ್ಲ ಏನಂದರೆ ಯಾವ ಯಾವ ವ್ಯಕ್ತಿಗಳು ಲೈಕ್ ದೀರ್ಘಕಾಲದ ಒಂದು ಸಂತೋಷಕ್ಕೆ ತಾಳ್ಮೆಯಿಂದ ಕಾದಿದ್ದಾರೆ ಅವ್ರು ಮಾತ್ರನೇ ಜೀವನದಲ್ಲಿ ಬೆಳೆದಿರೋದು ಅಂತ. ಇದನ್ನು ನೋಡ್ತಿದ್ರೆ ನನಗೇನು ಅನಿಸ್ತಿದೆ ಗೊತ್ತಾ, ಇವಾಗ ನಮ್ಮೆಲ್ರಿಗೂ ಗೊತ್ತಿದೆ ಲೈಕ್ ಇನ್ವೆಸ್ಟ್ಮೆಂಟ್ಸ್ ಅಂತ ನಾವು ಮಾಡ್ತೀವಿ. ಕೆಲವ್ರು ಹೇಳ್ತಾರೆ ಲೈಕ್ ಇಷ್ಟು ಹದಿನೈದು ವರ್ಷ ಇನ್ವೆಸ್ಟ್ ಮಾಡಿ, ಇಪ್ಪತ್ತು ವರ್ಷ ಇನ್ವೆಸ್ಟ್ ಮಾಡಿ, ನಿಮ್ದಲ್ಲ ಅಂತ ಇಟ್ಬಿಡಿ ಅಂತ ಫೈನಾನ್ಷಿಯಲ್ ಅಡ್ವೈಸರ್ಸು ಸಜೆಸ್ಟ್ ಮಾಡ್ತಾರೆ. ಇದಕ್ಕೆ ಇಟ್ಬಿಡಿ, ಇದಕ್ಕೆ ಇಟ್ಬಿಡಿ, ಇದು ಇಪ್ಪತ್ತು ವರ್ಷ ಇಡಿ. ನಾವು ಇಮಿಡಿಯೇಟ್ ನೋಡೋದೇನು ಗೊತ್ತಾ, ಬೇಗ ಯಾವುದು ಜಾಸ್ತಿ ರಿಟರ್ನ್ ಕೊಡುತ್ತೆ ಅಂತ ನೋಡ್ತೀವಿ. ಓಕೆ, ಸತ್ಯ ಏನಂದರೆ ಲಾಂಗ್ ಟರ್ಮ್ ಬಿಟ್ಟಷ್ಟೂ ನಮಗೆ ಜಾಸ್ತಿ ಲಾಭ ಇದೆ ಅಂತ ಗೊತ್ತು ನಮಗೆ. ಆದರೆ ನಾವು ಅಷ್ಟು ವರ್ಷ ಆದಮೇಲೆ ಅಷ್ಟು ತೊಗೊಳೋದ್ರ ಬದಲು ಸದ್ಯಕ್ಕೆ ಐದು ವರ್ಷಕ್ಕೇನಿದೆ ಹೇಳಿ, ಎರಡು ವರ್ಷಕ್ಕೇನಿದೆ ಹೇಳಿ ಅಂತ ಕೇಳ್ತೀವಿ. ಆ್ಯಂಡ್ ನನಗೆ ಅರ್ಥ ಆಗ್ತಿರೋದೇನು ಗೊತ್ತಾ, ಇವತ್ತು ಯಾರೆಲ್ಲ ಹೈಲಿ ಸಕ್ಸಸ್ಫುಲ್ ವ್ಯಕ್ತಿಗಳಿದ್ದಾರೆ, ಸ್ಪೆಷಲಿ ವೆಲ್ತ್ ಕ್ರಿಯೇಟ್ ಮಾಡ್ಕೊಂಡಿರೋರು ಯಾರಿದ್ದಾರೆ, ಆ ವ್ಯಕ್ತಿಗಳೆಲ್ಲರೂ ಕೂಡ ಲಾಂಗ್ ಟರ್ಮ್ ಮೈಂಡ್ಸೆಟ್ ಇರೋರು, ಲಾಂಗ್ ಟರ್ಮ್ ವಿಷನ್ ಇರೋರು, ಲಾಂಗ್ ಟರ್ಮ್ ಡ್ರೀಮ್ ಇಟ್ಟಿರೋರು, ಅವರು ಮಾತ್ರ ಸಕ್ಸಸ್ ಆಗಿದ್ದಾರೆ. ಅವರೆಲ್ಲ ಇಪ್ಪತ್ತು ವರ್ಷ ಮೂವತ್ತು ವರ್ಷದ ಜೀವನನ ಕಾಣ್ತಾ ಇದ್ದಾರೆ. ಅಂದರೆ ಅವ್ರಿಗೆ ನಂಬಿಕೆ ಇದೆ, ನಮ್ಮ ಮೂವತ್ತು ವರ್ಷ ಆದಮೇಲೆ ನಾನು ಹೇಗಿರಬೇಕು ಅಂತ. ನಾವೆಲ್ಲ ಮುಂದಿನ ವರ್ಷ ಏನಾಗಬೇಕು, ಅದ್ರ ಮುಂದಿನ ವರ್ಷ ಏನಾಗಬೇಕು, ನಾಳೆ ಏನಾಗಬೇಕು ಅಂತ ಕಾಯ್ತಾ ಇದ್ದೀವಿ. ಸೊ that ಈ ಮನಸ್ಥಿತಿನೇ ನಮಗೆ ದೊಡ್ಡ ಮಟ್ಟಕ್ಕೆ ಬೆಳೆಯೋಕ್ಕೆ ಬಿಡ್ತಾ ಇಲ್ಲ ಅನ್ನೋದನ್ನು ಇಲ್ಲಿ ಹೇಳ್ತಾ ಇರೋದು. ಸೊ will power ಬಹಳ ಇಂಪಾರ್ಟೆಂಟು. ಈ ಮಕ್ಕಳೆಲ್ಲ will power ಇದೆ ಅನ್ನೋದು ಗೊತ್ತಾಗಿರೋದು. ಈ ಪ್ರಯೋಗ ಲೈಕ್ ಇದು ಇದ್ರ ಮೇಲೇ ಡಿಸೈಡ್ ಆಗುತ್ತೆ ಅಂತಲ್ಲ, ಬಟ್ ಏನಂದರೆ ಇದು ಕೂಡ ಒಂದು ಸಂಶೋಧನೆ ಮಾಡಿದ್ದಾರೆ. ಹಾಗೇನೆ ಇನ್ನೊಂದು ಸಂಶೋಧನೆ ಏನಂತ ಅಂದರೆ, ಯುವ ಜನರ ಭಾಷೆಯಲ್ಲಿ ಹೇಳೋ ಸಾರಿ ಯುವ ಜನರ ಭಾಷೆಯಲ್ಲಿ ಹೇಳೋದಾದರೆ, ಎಂಜಾಯ್ ಮಾಡೋದನ್ನು ಮುಂದೂಡ್ತಾರೋ, ಯಾವ ಯಂಗ್ಸ್ಟರು ಈ ಕ್ಷಣದ ಎಂಜಾಯ್ಮೆಂಟನ್ನು ಮುಂದೂಡ್ತಾರೋ ಅವರು ಬದುಕಿನಲ್ಲಿ ಯಶಸ್ವಿಯಾಗೋದು ಖಂಡಿತ.
ಇನ್ಸ್ಟೆಂಟ್ ಗ್ರಾವಿ ಗ್ರಾಟಿಫಿಕೇಶನ್ ಅಂತ ಕರೀತಾರೆ. ಅಂದರೆ ಈ ಕ್ಷಣಕ್ಕೋಸ್ಕರ ತೃಪ್ತಿ ಪಡೋದೇನಿದೆ ಅದನ್ನು ಬಿಟ್ಟು ಮುಂದಿಂದು ನೋಡಬೇಕು. ಇದನ್ನು ಬರೀ ಚಿಕ್ಕವರ ಮೇಲೆ ಪ್ರಯೋಗ ಮಾಡಿದಂತೆ ದೊಡ್ಡವರ ಮೇಲೂ ಕೂಡ ಇನ್ನೊಂದು ಸಂಶೋಧನೆ ಪ್ರಯೋಗನ ಮಾಡಿದ್ರು. ಅಲ್ಲಿ ಏನು ಗೊತ್ತಾಗಿದೆ ಅಂತ ಇನ್ನೊಂದು ಪ್ರಯೋಗನ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದಾರೆ. ಇವ್ರೇನು ಮಾಡಿದ್ರಂತೆ, ಸ್ವಲ್ಪ ಜನ ದೊಡ್ಡವರು ಅಂದರೆ ಸ್ವಲ್ಪ ವಯಸ್ಕರು ಕರ್ಕೊಂಡು ಹೋಗ್ಬಿಟ್ಟು ಆ್ಯಪಲ್ ಮತ್ತು ಚಾಕ್ಲೇಟ್ ಕೊಟ್ರಂತೆ. ಓಕೆ, ಎಷ್ಟು ಅಂದರೆ ಆ್ಯಪಲ್ಲು ಮತ್ತು ಚಾಕ್ಲೇಟು ಕೊಟ್ಬಿಟ್ಟು ಹತ್ತಕ್ಕೆ ಆರು ಜನ ಯಾವ್ದನ್ನು ಯಾವ್ದನ್ನು ಸೆಲೆಕ್ಟ್ ಮಾಡ್ಕೊತೀರಾ ಅಂದಾಗ ಹತ್ತಕ್ಕೆ ಆರು ಜನ ಆ್ಯಪಲ್ನ ಸೆಲೆಕ್ಟ್ ಮಾಡ್ಕೊಂಡ್ರಂತೆ, ನಾಲ್ಕು ಜನ ಚಾಕ್ಲೇಟ್ ಸೆಲೆಕ್ಟ್ ಮಾಡಿದ್ರಂತೆ. ಫಸ್ಟು ಆ್ಯಪಲ್ಲೇ ತೊಗೊಂಡಿದ್ದಾರೆ, ಅಂದರೆ ಆರೋಗ್ಯ ಇಂಪಾರ್ಟೆಂಟ್ ಅನ್ನೋ ಒಂದು ಮೈಂಡ್ ಸೆಟ್ಟಲ್ಲಿ ಆ್ಯಪಲ್ ತೊಗೊಂಡಿದ್ದಾರೆ. ಅದಾದಮೇಲೆ ಅವ್ರಿಗೆ ಒಂದು ಹೇಳಿದ್ರಂತೆ, ಅದೇನಂತ ಅಂದರೆ ಆ್ಯಪಲ್ ಆದರೆ ಇಷ್ಟು ಏನೋ ಇಷ್ಟು ಇಷ್ಟೊತ್ತಾದ ಮೇಲೆ ತಿನ್ನಬೇಕು, ಚಾಕ್ಲೇಟ್ ಆದರೆ ಈಗಲೇ ತಿನ್ಬೋದು, ನೀವೆರಡರಲ್ಲಿ ಯಾವ್ದು ಚೂಸ್ ಮಾಡ್ಕೊಳ್ತೀರಾ ಅಂದಾಗ ಇನ್ನೂ ಸ್ವಲ್ಪ ಜನ ಚಾಕ್ಲೇಟ್ ತೊಗೊಂಡ್ರಂತೆ. ಅಯ್ಯೋ ಅಷ್ಟೊತ್ತು ಯಾರು ಕಾಯ್ತಾರ, ಈಗ ಸದ್ಯಕ್ಕೆ ನಾನು ತಿನ್ನಬೇಕು ಅಂತ ಸೆಲೆಕ್ಟ್ ಮಾಡ್ಕೊಂಡ್ರಂತೆ. ಸೊ ಇದರಲ್ಲಿ ಅರ್ಥ ಮಾಡ್ಕೋಬೇಕಾಗಿರೋದೇನೆಂದರೆ, ಇನ್ನೊಂದು ಸ್ವಲ್ಪ ಹೊತ್ತು ಕಾದಿದ್ರೆ ಆರೋಗ್ಯವಂತದ್ದೇ ನಾವು ತಿನ್ಬೋದಿರುತ್ತೆ, ಆದರೆ ನಾವು ಇಮಿಡಿಯೇಟ್ ಆ ಕ್ಷಣಕ್ಕೆ ಅಂತ ತೊಗೊಂಡ್ಬಿಡ್ತೀವಿ. ತುಂಬ ಜನ ಅಬ್ಸರ್ವ್ ಮಾಡಿ, ಹೊಟ್ಟೆ ಹಸಿತಾ ಇರುತ್ತೆ, ಮನೆಗೋಗಿ ಊಟ ಮಾಡೋಕೆ ಹತ್ತು ನಿಮಿಷ ಟೈಮ್ ಇರುತ್ತೆ, ಅಂದರೆ ಹತ್ತು ನಿಮಿಷ ಮನೆಗೋಗಿ ಊಟ ಮಾಡ್ಬೋದು, ಅಥವಾ ಹೋಟೆಲಲ್ಲೇ ಯಾವುದೋ ಒಂದು ಆರೋಗ್ಯವಂತ ಜ್ಯೂಸೋ ಏನೋ ಕುಡಿಬೋದು, ಒಂದು ಹತ್ತು ನಿಮಿಷ ಇರುತ್ತೆ. ಬಟ್ ಅದೇ ಕ್ಷಣದಲ್ಲಿ ಒಂದು ಐದು ನಿಮಿಷದಲ್ಲಿ ಅಲ್ಲೇನೋ ಒಂದು ಚಾಟ್ಸೋ ಅಥವಾ ಏನೋ ಒಂದು ಇರುತ್ತೆ, ನಾವೇನು ಮಾಡ್ಬಿಡ್ತೀವಿ, ಈಗ ಸದ್ಯಕ್ಕೆ ಹೊಟ್ಟೆ ಹಸಿತಿದೆಯಲ್ಲ ಬಾ ಇದನ್ನು ತಿನ್ಕೊಂಡಿರೋಣ ಅಂದ್ಬಿಟ್ಟು ಇಮಿಡಿಯೇಟ್ ಹೋಗ್ತೀವಿ. ಇನ್ನೊಂದು ಐದು ನಿಮಿಷ ಎಕ್ಸ್ಟೆಂಡ್ ಮಾಡಿದ್ರೆ ಆರೋಗ್ಯವಂತ ಫುಡ್ಡನ್ನೇ ತಿನ್ಬೋದು ನಾವು. ಅಂದರೆ ಯಾರೆಲ್ಲ ಕ್ಷಣಿಕ ಸಂತೋಷವನ್ನು ಬಯಸ್ತಾ ಇದ್ದೀವಿ ಅವರು ದೀರ್ಘಕಾಲದ ಸಂತೋಷವನ್ನು ಕಳ್ಕೊಳ್ತಾರೆ ಅಂತ, ಅದಕ್ಕೆ ಇವರು ವರ್ಸಸ್ ಮಾಡ್ತಾ ಇರೋದು. ಓಕೆ, ಆ್ಯಂಡ್ ಇಲ್ಲಿ ಎಲ್ಲನೂ ಕೂಡ ಏನಂದರೆ ಒಂದು ಟೈಮ್ ಟೇಬಲ್ ಹಾಕ್ಕೊಂಡು ಓದೋಕ್ಕೆ ಕುತ್ಕೊಳ್ಳೋ ವ್ಯಕ್ತಿಗಳು ಹತ್ತು ಹನ್ನೆರಡು ಗಂಟೆ ಅವರು ಪಾಲಿಸೋಕೆ ಸ್ಟಾರ್ಟ್ ಮಾಡಿದ್ರೆ ಎರಡು ಗಂಟೆ ಕೂಡ ಕುತ್ಕೊಳ್ಳೋಕ್ಕೆ ಇವತ್ತು ಕಷ್ಟ ಆಗಿದೆ. ಹೀಗೆ ವಾಕಿಂಗ್ ಪ್ಲ್ಯಾನ್ ಕೂಡ ತಿಂಗಳಲ್ಲಿ ಐದು ದಿನ ಮಾತ್ರ ರೆಸ್ಟ್ ತೊಗೊತೀನಿ, ಮಿಕ್ಕಿದ ದಿನ ವಾಕ್ ಮಾಡ್ತೀನಿ ಅಂತಾರೆ. ತಿಂಗಳಲ್ಲಿ ಐದು ದಿನ ವಾಕ್ ಮಾಡೋದೇ ಕಷ್ಟ ಆಗಿರುತ್ತೆ. ಎಷ್ಟೊಂದು ಜಿಮ್ಗಳಿಗೆ ಇವತ್ತು ತಿಂಗಳ ತಿಂಗಳ ದುಡ್ಡು ಹೋಗ್ತಿದೆ, ಆದರೆ ನಾವು ಮಾತ್ರ ಎಕ್ಸಸೈಸ್ ಮಾಡ್ತಾ ಇಲ್ಲ. ಸೊ ಮೊಬೈಲ್ ಗೇಮ್ ಆಡೋದು, ಫೇಸ್ಬುಕ್ನಲ್ಲಿ ಮುಳುಗೋದು, ಅತಿಯಾಗಿ ಸಿನಿಮಾಗಳನ್ನು ನೋಡೋದು, ಪದೇ ಪದೇ ಪಾರ್ಟಿ ಮಾಡೋದು, ಕಣ್ಣಿಗೆ ಬಿದ್ದಿದ್ದು ಹೊಸ ಬಟ್ಟೆಗಳನ್ನು ಪದೇ ಪದೇ ತಗೊಳ್ತಾ ಇರೋದು, ಡ್ರಿಂಕ್ಸು, ಸ್ಮೋಕು, ಚಾಟ್ಸು, ದುರಭ್ಯಾಸಗಳನ್ನು ಪ್ರಾಕ್ಟೀಸ್ ಮಾಡ್ಕೊಳ್ಳೋದು, ಇವೆಲ್ಲ ಕೂಡ ಈ ಕ್ಷಣಕ್ಕೆ ಸಂತೋಷವನ್ನು ಕೊಡುತ್ತೆ ಅನ್ನೋದು ಮಾತ್ರ ನೆನಪಿರಲಿ. ಸೊ ಇವತ್ತಿನ ಜನ ಬೇಸಿಕ್ ವಿಚಾರನೇ ಮರ್ತು ಬಿಟ್ಟಿದ್ದಾರೆ. ಅಂದರೆ ನಾವೆಲ್ಲರೂ ಇವತ್ತು ಖುಷಿಯಾಗಿರೋದು, ಆರಾಮಾಗಿರೋದು ಎಲ್ರಿಗೂ ಇಷ್ಟ, ಆದರೆ ನೋವು ಕಷ್ಟವನ್ನು ಯಾರೂ ಇಷ್ಟಪಡಲ್ಲ. ನೂರಕ್ಕೆ ನೂರು ಅಂಕ ತೆಗೆಯುವಂಥ ವಿದ್ಯಾರ್ಥಿಗಳು ಕೂಡ ಇವತ್ತು ಏನು ಸಿನಿಮಾ ನೋಡೋದ್ರ ಕಡೆಗೆ, ಸಾಮಾಜಿಕ ಜಾಲತಾಣಗಳಿಗೆ ಅವರು ಏನು ಕಾನ್ಸಂಟ್ರೇಟ್ ಮಾಡಿ ಇವತ್ತು ಅವ್ರ ಮಾರ್ಕ್ಸ್ ಕಡಿಮೆ ಆಗಿದೆ. ಆ್ಯಂಡ್ ಇನ್ನೊಂದೇನೆಂದರೆ, ಇವತ್ತು ಎಷ್ಟೋ ಜನ ವಿದ್ಯಾರ್ಥಿಗಳು ಕೆಲವರು ಇವ್ರಿಗೂ ಇಷ್ಟ ಇರುತ್ತೆ, ಓಕೆ, ಅಂದರೆ ಫಾರ್ ಎಕ್ಸಾಂಪಲ್ ಅಂಗ್ ಮೇಡಮ್ ಏನು ಮ್ಯಾಮ್ ಹಂಗಾದ್ರೆ ಸಾಧನೆ ಮಾಡೋಕ್ಕೋಸ್ಕರ ಓದೋಕ್ಕೋಸ್ಕರ ನಾವು ನಮ್ಗೆ ಇಷ್ಟವಾಗಿರೋದನ್ನೆಲ್ಲ ಬಿಟ್ಬಿಡ್ಬೇಕಾ, ಇವನ್ನೆಲ್ಲ ಎಂಜಾಯ್ ಮಾಡದೆ ಕೊನೆಗೆ ನಾವೇನು ಲೈಫಲ್ಲಿ ಮಾಡಿಲ್ಲ ಅಂದರೆ ಹೆಂಗೆ ಅಂತ ತುಂಬ ಜನ ಪ್ರಶ್ನೆ ಕೇಳ್ತಾರೆ. ನಾನು ಕಾಲೇಜ್ಗಳಿಗೆ ಹೋದಾಗ ಈ ಕ್ವಶನ್ಸ್ ಬರುತ್ತೆ. ಬಟ್ ಇಲ್ಲಿ ಏನು ಹೇಳ್ತಿದ್ದಾರೆ ಅವರು ಅಂದರೆ, ಅದನ್ನೆಲ್ಲ ಬಿಡಿ ಅಂತ ಹೇಳ್ತಾ ಇಲ್ಲ, ಯಾವುದು ಅತಿ ಆಗಬಾರ್ದು ಅಂತ ಹೇಳ್ತಿದ್ದಾರೆ. ಮತ್ತು ಯಾವಾಗಲೂ ನಮ್ಮ ಸೆಲೆಕ್ಷನ್ ಫಸ್ಟು ದೀರ್ಘಕಾಲದ್ದು ಕಾನ್ಸಿಕ್ವೆನ್ಸ್ ನೋಡಬೇಕು ಅಂತ ಹೇಳ್ತಿದ್ದಾರೆ. ಆ್ಯಂಡ್ ಇಲ್ಲೇನು ಗೊತ್ತಾ, ಯಾರಿವತ್ತು ನೂರಕ್ಕೆ ನೂರು ಅಂಕನ ತಗೊಳ್ತಾ ಇದ್ದಾರೆ ಆ ವ್ಯಕ್ತಿಗಳು ಸಹ ಅವರಿಗೂ ಕೂಡ ಲೈಕ್ ಏನಂತಾರೆ, ಫಿಲಿಮ್ ನೋಡಬೇಕು, ಎಂಜಾಯ್ ಮಾಡಬೇಕು, ಎಂಟರ್ಟೈನ್ಮೆಂಟ್ಗೆ ಹೋಗಬೇಕು ಅಂತ ಆಸೆ ಇರುತ್ತಂತೆ. ಅವ್ರಿಗೆ ಆಸೆ ಇಲ್ಲ ಅಂತ ಅಲ್ಲ, ಆದರೆ ಅವರಿಗೆ ತಲೆಯಲ್ಲಿ ಏನಿರುತ್ತೆ ಗೊತ್ತಾ, ಇವತ್ತು ಓದಲಿಲ್ಲ ಅಂದರೆ ನಾಳೆಗೆ ಅದು ಎರಡು ಎಕ್ಸ್ಟ್ರಾ ಆಗುತ್ತೆ, ಇವತ್ತು ನಾಳೆ ಓದಲಿಲ್ಲ ಅಂತಂದರೆ ಅದು ಹೊರೆ ಹೆಚ್ಚಾಗ್ತಾ ಹೋಗುತ್ತೆ, ಅದ್ರ ಬದಲು ಇವತ್ತಿಂದ ಇವತ್ತು ಫಸ್ಟು ಮುಗ್ಸೋಣ, ಆಮೇಲೆ ನೆಕ್ಸ್ಟ್ ಬೇರೆದು ನೋಡೋಣ ಅಂತ ಕುತ್ಕೊಳ್ತಾರಂತೆ. ಹಾಗಾಗಿ ವರ್ಷದ ಕೊನೆಯಲ್ಲಿ ಭರ್ಜರಿಯಾಗಿ ಸೆಲೆಬ್ರೇಷನ್ ಮಾಡೋದು ಅವ್ರುಗಳೇನೆ ಅಂತ ಹೇಳ್ತಿದ್ದಾರೆ. ಇಲ್ಲಿ ಯುವ ಜನರಿಗೆ ಇರುವಂತಹ ಬಹುದೊಡ್ಡ ಸಮಸ್ಯೆ ಏನಂದರೆ, ಬದುಕಿನ ಎಲ್ಲ ಸಂತಸಗಳು ಅವ್ರಿಗೆ ಬೇಕು, ಆದರೆ ಸಮಸ್ಯೆ ಮಾತ್ರ ಬೇಡ. ತಾಳ್ಮೆಯಿಂದ ಕಾಯುವಷ್ಟು ಅವ್ರಿಗೆ ಏನು ಸಮಯ ಇಲ್ಲ, ಅಂದರೆ I mean ನಾವೇ ಕ್ರಿಯೇಟ್ ಮಾಡ್ಕೊತಾ ಇಲ್ಲ. ಗುರಿ ಸಾಧನೆಗಾಗಿ ಕಷ್ಟಪಟ್ಟು ಅದಕ್ಕೆ ಬೇಕಾಗಿರುವಂಥದ್ದನ್ನು ಮಾಡೋಕ್ಕೆ ನಾವು ರೆಡಿ ಇಲ್ಲ. ಸೊ ಹಾಗಾಗಿ ಇವತ್ತು ಏನು ಯಂಗ್ಸ್ಟರ್ಸ್ಗಳು ಅವರು ಹಾದಿ ತಪ್ತಾ ಇದ್ದಾರೆ, ಎಲ್ಲದಕ್ಕೂ ಶಾರ್ಟ್ಕಟ್ನ ಹುಡುಕ್ತಾ ಇದ್ದಾರೆ. ನಾವು ಹಿಂದೆ ನೋಡಿದ್ವಿ ronaldo ಅವರ ಇದರಲ್ಲಿ ಸಕ್ಸಸ್ಗೆ ಶಾರ್ಟ್ಕಟ್ ಇಲ್ಲ ಅಂತ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ರು. ಹಾಗೆ ಇಲ್ಲೂ ನಾವು ಅರ್ಥ ಮಾಡ್ಕೋಬೇಕು, ಸಕ್ಸಸ್ಗೆ ನಾವು ಶಾರ್ಟ್ಕಟ್ ಹುಡುಕ್ತೀವಿ ಅಂದರೆ ಅದು ಮೂರ್ಖತನ. ಕೈ ಕೆಸರಾಗದೆ ಬಾಯಿ ಮೊಸರಾಗುತ್ತೆ ಅನ್ನೋದು ನಮ್ಮ ಕಲ್ಪನೆ ಅಷ್ಟೇ. ಇಂಗ್ಲೀಷ್ ಡಿಕ್ಷನರಿಯಲ್ಲಿ ಮಾತ್ರನೇ ಕೆಲಸಕ್ಕಿಂತ ಮೊದಲು ಸಕ್ಸಸ್ ಬರುತ್ತೆ ಅಂತ ಹೇಳ್ತಾ ಇದ್ದಾರೆ. ಇದೆಲ್ರಿಗೂ ಗೊತ್ತಿದೆ ನಮಗೆ. ಸೊ ಈಗ ನಾವು ಮಾಡಬೇಕಾಗಿರೋದೇನೆಂದರೆ, ನಮ್ಮ ಭವಿಷ್ಯಕ್ಕೆ ಸಹಾಯ ಮಾಡುವಂಥದ್ದು ಅಲ್ಪಕಾಲಿಕ ಖುಷಿಗಳಲ್ಲ. ನಮ್ಮ ವ್ಯಕ್ತಿತ್ವ ಆಗಲಿ, ನಮ್ಮ ಉದ್ಯೋಗ ಆಗಲಿ, ನಮ್ಮ ಬೆಳವಣಿಗೆ ಆಗಲಿ, ಇವೆಲ್ಲವೂ ಕೂಡ ಒಂದು the best life ಕಡೆಗೆ ಹೋಗಬೇಕು ಅಂದರೆ ಈ ಕ್ಷಣದ ಕೆಲವೊಂದು ಏನು ಸಂತೋಷನ ಸ್ವಲ್ಪ ತ್ಯಾಗ ಮಾಡಿದ್ರೆ ಭವಿಷ್ಯನ ಭವಿಷ್ಯನ ತ್ಯಾಗ ಮಾಡುವಂಥ ಲೆವೆಲಿಗೆ ನಾವು ಹೋಗಲ್ಲ ಅನ್ನೋದು ಇದರ ಅರ್ಥ. Will power, ಮನೋಬಲ ಬೆಳೆಸ್ಕೋಬೇಕು. ಯಶಸ್ಸಿಗೆ ಬೇಕೇ ಬೇಕಾದ ಸಂಗತಿ ಇದು. ಬಹಳಷ್ಟು ಜನ ಮೂಡ್ಗೆ ಅನುಗುಣವಾಗಿ ಕಾರ್ಯ ಮಾಡ್ತಾರೆ. ಮೂಡ್ ಚೆನ್ನಾಗಿದ್ದಾಗ ಜಾಸ್ತಿ ಓದ್ತಾರೆ, ಮೂಡ್ ಚೆನ್ನಾಗಿಲ್ಲ ಅಂದರೆ ಮೂರು ದಿನ ಓದಲ್ಲ. ಮೂಡ್ ಚೆನ್ನಾಗಿದ್ದರೆ ಕೆಲಸ ಮಾಡ್ತಾರೆ, ನನಗೆ ಇವತ್ತು ಯಾಕೋ ಮೂಡ್ ಸರಿಯಾಗಿಲ್ಲ ಕೆಲಸ ಮಾಡಲ್ಲ. ಸೊ ಈ ರೀತಿ ತುಂಬ ಜನ ನೋಡ್ತೀವಿ ನಾವು. ಇದರಲ್ಲೆಲ್ಲ ಇವ್ರಿಗೆಲ್ಲ ಇರುವಂಥ ಕೊರತೆನೇ will power. Madam, ಹಾಗಿದ್ರೆ ವಿಲ್ ಪವರ್ನ ಬೆಳೆಸ್ಕೊಳ್ಳೋದು ಹೇಗೆ ಅಂತ ಲೇಖಕರು ಹೇಳ್ತಾ ಇರೋದು ಹೇಗೆ ಅಂತ ನೀವು ಕೇಳೋದಾದರೆ ಒಂದು ಚಿಕ್ಕ ಟಿಪ್ಸ್ ಕೊಟ್ಟಿದ್ದಾರೆ, ನೀವು ಪ್ರಾಕ್ಟೀಸ್ ಮಾಡ್ಬೋದು. ಆ್ಯಂಡ್ ತುಂಬ ಚೆನ್ನಾಗಿದೆ ಇದು. ಓಕೆ, ಏನಂದರೆ ಅಷ್ಟು ಸುಲಭವಲ್ಲ, ಗೊತ್ತು, ನಮ್ಮದು ಮರ್ಕಟ ಮನಸ್ಸು, ಅದನ್ನು ಹಿಡಿಯೋದು ಕಷ್ಟನೇ ಹೌದು. ಆದರೆ ನಿರ್ಧಾರ ತಗೊಂಡ್ರೆ ಎಲ್ ಯಾವುದೂ ಕೂಡ ಅಸಾಧ್ಯ ಅನ್ನೋದಿಲ್ಲ. ಸೊ ಬೆಳಗ್ಗೆ ಹತ್ತು ನಿಮಿಷ ಒಂದೆರಡು ಅನು ಒಂದು ಹತ್ತು ನಿಮಿಷ ಕಣ್ಮುಚ್ಚಿ ಕುಳಿತುಕೊಂಡು ದೀರ್ಘಕಾಲದ ಉಸಿರಾಟನ ನಾವು ಪ್ರಾಕ್ಟೀಸ್ ಮಾಡಬೇಕಂತೆ. ಅದಾದ ಮೇಲೆ ಸಣ್ಣ ಸಣ್ಣ ಗುರಿಗಳನ್ನ ಇಟ್ಕೊಂಡು ಫಸ್ಟು ಆ ಸಣ್ಣ ಸಣ್ಣ ಗುರಿಗಳನ್ನು ಅಚೀವ್ ಮಾಡಬೇಕಂತೆ. ಆಗ ನಮ್ಮೊಳಗಡೆ will power ಬರುತ್ತಂತೆ, ನನ್ನ ಕೈಲಾಗುತ್ತೆ ಅಂತ. ಉದಾಹರಣೆ, ಒಂದು ಪಾಠ ಓದೋವರೆಗೂ ಕೂಡ ನಾನು ತಿಂಡಿ ತಿನ್ನಲ್ಲ ಅಂತ ವಿದ್ಯಾರ್ಥಿಗಳು ಸೆಟ್ ಮಾಡೋದು, ಒಂದು ದಿನ ನಾನು ಈ ಕೆಲಸ ಮಾಡಿದೆ ನಾನಿವತ್ತು ಟಿ ವಿ ನೋಡಲ್ಲ ಅಂತ ಸೆಟ್ ಮಾಡೋದು, ದಿನದಲ್ಲಿ ಇಷ್ಟು ಗಂಟೆ ಮೊಬೈಲ್ ಮುಟ್ಟಲ್ಲ ಅಂತ ಅಂದ್ಕೊಳ್ಳೋದು, ಮಧ್ಯಾಹ್ನ ನಿದ್ದೆ ಬಂದಾಗ ಮಧ್ಯಾಹ್ನ ಮಲಗಲೇಬೇಕು ಅಂತ ಅಂದ್ಕೊಳ್ಳೋರು ಅಟ್ಲೀಸ್ಟ್ ಬಟ್ಟೆ ಮಡ್ಚೋಣ, ಬಟ್ಟೆ ಒಗೆಯೋಣ, ಐರನ್ ಮಾಡೋಣ ಅಂತ ಹೇಳಿ ಆ ನಿದ್ದೆನ ಪೋಸ್ಟ್ಪೋನ್ ಮಾಡೋದು. ಈ ರೀತಿಯ ಚಿಕ್ಕ ಪುಟ್ಟ ಅಭ್ಯಾಸಗಳನ್ನು ಮಾಡ್ತಾ ಮಾಡ್ತಾ ನಮ್ಮಲ್ಲಿ ನನ್ನ ಕೈಲಿ ಸಾಧ್ಯ, ನಾನು ಇದನ್ನು ಬ್ರೇಕ್ ಮಾಡ್ಬೋದು ಅನ್ನೋ ಮನೋಬಲನ, ವಿಲ್ ಪವರ್ನ ಜಾಸ್ತಿ ಮಾಡ್ಕೊಳ್ತಾ ಹೋಗ್ಬೋದು. ಕನ್ಸು ಕಾಣೋದು, ಪ್ಲ್ಯಾನ್ ಹಾಕೋದು ತುಂಬ ಸುಲಭ, ಆದರೆ ತಕ್ಷಣದ ಹ್ಯಾಪಿನೆಸ್ ಬಿಟ್ಟು ಯಾರು ದೀರ್ಘಕಾಲದ ಹ್ಯಾಪಿನೆಸ್ಗೆ ಇರ್ತಾರೆ ಅವ್ರು ಮಾತ್ರ ಯಶಸ್ಸನ್ನು ಪಡ್ಕೊಳ್ತಾರೆ ಅಂತ ಹೇಳ್ತಿದ್ದಾರೆ. ಮನಸ್ಸು ಬಯಸಿದ್ದನ್ನೇ ಮಾಡ್ತಾ ಹೋದರೆ ಎಲ್ಲಿ ತಲುಪಬಹುದು ಅಂತ ಗೊತ್ತಿಲ್ಲ ಅಂತ ಹೇಳ್ತಿದ್ದಾರೆ. ಆ್ಯಕ್ಚುಲಿ ನನಗೆ ಈ ಲೈನ್ ತುಂಬ ಇಷ್ಟ ಆಯಿತು. ಅದೇನಂದರೆ, ನಾವು ಹೇಳ್ತೀವಿ ನಾನು ನನ್ನ ಹಾರ್ಟ್ ಹೇಳೋದನ್ನು ಫಾಲೋ ಮಾಡ್ತೀನಿ ಅಂತ, ಬಟ್ ಹಾರ್ಟ್ ಆ್ಯಂಡ್ ಮೈಂಡ್ ಮಧ್ಯ ಒಂದು ಸೂಕ್ಷ್ಮತೆ ಇರುತ್ತೆ, ಅದನ್ನು ಅರ್ಥ ಮಾಡ್ಕೋಬೇಕು. ಯಾಕಂದರೆ ಹಾರ್ಟ್ ಎಮೋಷನ್ಸ್ ಏನು, ಅದಕ್ಕೇನು ಬೇಕು, ಅದಕ್ಕೇನು ಖುಷಿ ಕೊಡುತ್ತೆ, ತಕ್ಷಣಕ್ಕೆ ಏನು ಬೇಕು ಅದನ್ನೇ ನೋಡುತ್ತೆ. ಬಟ್ ಮೈಂಡು ಕಮಿಟ್ಮೆಂಟಿಂದ ಯೋಚನೆ ಮಾಡುತ್ತೆ, ನಾನು ಇದನ್ನು ಮಾಡಬೇಕಾ, ಏನು ಪರಿಣಾಮ ಆಗುತ್ತೆ ಅಂತ ಕ್ಯಾಲ್ಕುಲೇಟ್ ಮಾಡುತ್ತೆ. ಸಮ್ಟೈಮ್ಸ್ ಜೀವನದಲ್ಲಿ ಹಾರ್ಟ್ ಆ್ಯಂಡ್ ಮೈಂಡ್ ಎರಡರ ಮಧ್ಯದಲ್ಲಿ ಡಿಸಿಷನ್ ತೊಗೊಳ್ಳೋದು ಇಂಪಾರ್ಟೆಂಟ್, ಬಟ್ ಅದು ತುಂಬ ಸೆನ್ಸಿಟಿವ್. ಅದನ್ನು ಅರ್ಥ ಮಾಡ್ಕೊಳ್ಳೋದೇ ನಮ್ಮ ಜ್ಞಾನನ, ಪ್ರಬುದ್ಧತೆನ ಜಾಸ್ತಿ ಮಾಡ್ಕೋಬೇಕಾಗಿರೋದು. ಸೊ ಇದು ನಾವು ಈ ಚಾಪ್ಟ್ರಲ್ಲಿ ನೋಡಿರುವಂಥದ್ದು. ಈಗ ಗೊತ್ತಾಯ್ತಲ್ವಾ, ಯಾರೆಲ್ಲ ಕ್ಷಣಿಕ ಸುಖಕ್ಕೋಸ್ಕರ ದೀರ್ಘಕಾಲದ ನೆಮ್ಮದಿಯನ್ನು ಕಳ್ಕೊಳ್ತಾ ಇದ್ದೀರಾ, ಯೋಚನೆ ಮಾಡಿ. ಆ್ಯಂಡ್ ಲಾಂಗ್ ಟರ್ಮ್ ಯಾವತ್ತಿದ್ರೂ ನಮ್ಮ ಲೈಫಲ್ಲಿ ಸಕ್ಸಸ್ ಕೊಡುತ್ತೆ. ಜೀವನದಲ್ಲಿ ಚಿಕ್ಕ ಚಿಕ್ಕದನ್ನು, ಕ್ಷಣವನ್ನು ಎಂಜಾಯ್ ಮಾಡಿ, ಸೆಲೆಬ್ರೇಟ್ ಮಾಡಿ, ಬಟ್ ಅದು ಅಡಿಕ್ಷನ್ ಆಗದೇ ಇರಲಿ. Thank you.